30ನೇ ವಯಸ್ಸಿನಲ್ಲಿ ನಾನು ಸಂಪೂರ್ಣವಾಗಿ ಒಬ್ಬಂಟಿಯಾಗಿದ್ದೆ. ನನ್ನ ಗಂಡ ಸೇನೆಯಲ್ಲಿ ಕೆಲಸ ಮಾಡ್ತಿದ್ರು ಮತ್ತು ಅವರು 6 ತಿಂಗಳ ಹಿಂದೆ ತೀರಿಕೊಂಡ್ರು ಮತ್ತು ನಮಗೆ ಒಂದು ಮಗು ಕೂಡ ಆಗಲಿಲ್ಲ. ನಾನು ಒಂದು ಸಣ್ಣ ಸಿಟಿಯಲ್ಲಿ ವಾಸ ಮಾಡ್ತಿದ್ದೆ. ಬೆಳಗ್ಗೆ ನಾನು ಮಕ್ಕಳಿಗೆ ಪಾಠ ಕಲಿಸಲು ಹೋಗ್ತಿದ್ದೆ. ಆದರೆ ಕೆಲಸದಿಂದ ಹಿಂತಿರುಗಿದ ನಂತರ ನನ್ನ ಸಮಯವನ್ನು ಕಳೆಯುವುದು ನನಗೆ ತುಂಬ ಕಷ್ಟವಾಗುತ್ತಿತ್ತು. ಈಗ ನನ್ನ ವಯಸ್ಸು ಕೂಡ ಇನ್ನೂ ಚಿಕ್ಕದಾಗಿತ್ತು ಎಂದು ನಾನು ಯೋಚಿಸಿದೆ. ಹಾಗಾಗಿ ನಾನು ನನ್ನ ದೇಹವನ್ನು ಕಟ್ಟುಮಸ್ತಾಗಿ ಇಟ್ಟುಕೊಳ್ಳಬೇಕು ಅಂತ ಒಂದು ಜಿಮ್ಗೆ ಹೋಗಿ ಸೇರಿಕೊಂಡೆ. ಪ್ರತಿದಿನ 1 ಗಂಟೆ ಅಲ್ಲಿ ಹೋಗಿ ವ್ಯಾಯಾಮ ಮಾಡುತ್ತಿದ್ದೆ. ಅಲ್ಲಿ ನಾನು ಸ್ವಲ್ಪ ಸಮಯವನ್ನು ಕಳೆಯುತ್ತಿದ್ದೆ. ನಾನು ಜಿಮ್ಗೆ ಹೋಗುವ ಸಮಯದಲ್ಲಿ ಒಬ್ಬ ವ್ಯಕ್ತಿ ಕೂಡ ಅದೇ ಸಮಯಕ್ಕೆ ಜಿಮ್ ಮಾಡಲು ಅಲ್ಲಿಗೆ ಬರುತ್ತಿದ್ದ. ಅವನು ಯಾವಾಗಲೂ ನನ್ನನ್ನು ಗುರಾಯಿಸಿ ನೋಡುತ್ತಿದ್ದ. ನೋಡಲು ತುಂಬ ಸುಂದರವಾಗಿದ್ದ. ಕಟ್ಟುಮಸ್ತಾದ ದೇಹ ಅವನದಾಗಿತ್ತು. ಕೆಲ ದಿನಗಳಲ್ಲಿ ನನಗೂ ಕೂಡ ಇಷ್ಟವಾದ. ಯಾಕಂದರೆ ಈಗ ನನ್ನನ್ನು ನೋಡುವವರು, ನನ್ನ ಸೌಂದರ್ಯವನ್ನು ಮೆಚ್ಚುವವರು ಯಾರೂ ಇರಲಿಲ್ಲ. ನಾನು ಜಿಮ್ಗೆ ಹೋದಾಗ ಯಾವುದಾದರೂ ಎಕ್ಸಸೈಸನ್ನು ತಪ್ಪಾಗಿ ಮಾಡುತ್ತಿದ್ದಾಗ ಆ ವ್ಯಕ್ತಿ ಬಂದು ನನಗೆ ಸರಿಯಾಗಿ ಮಾಡಲು ಹೇಳಿಕೊಟ್ಟು ಸಹಾಯ ಮಾಡ್ತಿದ್ದ. ಇದೇ ನೆಪದಲ್ಲಿ ಅವನ ಕೈಗಳು ನನ್ನ ದೇಹವನ್ನು ತಾಕುತ್ತಿದ್ದವು. ಇದರಿಂದ ನಾನು ಏನೋ ಒಂದು ವಿಚಿತ್ರವಾದ ಭಾವನೆಯನ್ನು ಅನುಭವಿಸುತ್ತಿದ್ದೆ. ಇದು ನನಗೆ ತುಂಬ ಚೆನ್ನಾಗಿ ಅರ್ಥವಾಗುತ್ತಿತ್ತು. ಈಗ ನನಗೆ ನಾನು ಎಷ್ಟು ಚಿಕ್ಕವಳಾಗಿದ್ದೇನೆ ಹಾಗೂ ಎಷ್ಟು ಒಂಟಿಯಾಗಿದ್ದೇನೆ ಎನ್ನುವ ಭಾವನೆ ಬರುತ್ತಿತ್ತು. ನನ್ನ ಹೆಸರು ಐಶ್ವರ್ಯ. ನಾನು ಕೇವಲ 24 ವರ್ಷದವಳಾಗಿದ್ದಾಗ ನನಗೆ ಗೌರ್ಮೆಂಟ್ ಟೀಚರ್ ಆಗಿ ಕೆಲಸ ಸಿಕ್ತು. ಈ ಕೆಲಸ ಸಿಕ್ಕಿದಾಗ ನಾನು ತುಂಬಾ ಖುಷಿಪಟ್ಟಿದ್ದೆ. ಯಾಕಂದರೆ ಗೌರ್ಮೆಂಟ್ ಕೆಲಸದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ನಂತರ ನನಗೆ ಸರಕಾರಿ ಕೆಲಸ ಸಿಕ್ಕಿದ ಮೇಲೆ ನನಗೆ ಒಂದು ಸಣ್ಣ ಸಿಟಿಯಲ್ಲಿ ಟ್ರಾನ್ಸ್ಫರ್ ಮಾಡಲಾಯಿತು. ನಾನು ಅಲ್ಲಿಗೆ ನನ್ನ ಜೊತೆ ನನ್ನ ತಂದೆ ತಾಯಿಯನ್ನು ಕರೆದುಕೊಂಡು ಹೋದೆ. ನನಗೆ ಕೆಲಸ ಮಾಡಲು ತುಂಬಾ ಆಸಕ್ತಿ ಇತ್ತು. ನಾನು ಮಕ್ಕಳೊಂದಿಗೆ ಹೊಂದಿಕೊಳ್ಳಲು ದಿನೇ ದಿನೇ ಹೊಸ ಹೊಸ ಪ್ರಯತ್ನಗಳನ್ನು ಮಾಡುತ್ತಿದ್ದೆ. ಹೀಗೆ ವರ್ಷಗಳು ಕಳೆಯುತ್ತಲೇ ಹೋಗುತ್ತಿತ್ತು. ನನ್ನ ತಂದೆ ತಾಯಿಗೆ ನನ್ನ ಮದುವೆಯ ಚಿಂತೆ ಶುರುವಾಗಿತ್ತು. ಆಗ ನಾನಿರುವ ಸಿಟಿಯಿಂದಲೇ ಒಂದು ಮನೆಯಿಂದ ಒಂದು ಹುಡುಗನ ಸಂಬಂಧ ನನ್ನನ್ನು ನೋಡಲು ಬಂದಿತ್ತು. ಆ ಹುಡುಗ ಆರ್ಮಿಯಲ್ಲಿ ಕೆಲಸ ಮಾಡುತ್ತಿದ್ದ. ನನಗೂ ಕೂಡ ಇಷ್ಟವಾದ. ವರ್ಷದ 3 ತಿಂಗಳು ಸೇನೆಯ ಡ್ಯೂಟಿ ಮುಗಿಸಿಕೊಂಡು ಮನೆಗೆ ಬರುತ್ತಿದ್ದ. ಹಾಗಾಗಿ ನಾನು ಕೂಡ ಮದುವೆಗೆ ಯಾವುದೇ ತಕರಾರು ಮಾಡದೆ ಒಪ್ಪಿಗೆ ನೀಡಿದೆ. ಆಗ ನನ್ನ ವಯಸ್ಸು ಬಂದು ಕೇವಲ 25 ವರ್ಷ. ನನ್ನ ಗಂಡನ ಮನೆಯಲ್ಲಿ ನನ್ನ ಗಂಡ, ಅವರ ತಂದೆ ತಾಯಿ ಹಾಗೂ ಒಬ್ಬ ಮೈದುನ ಇದ್ದನು. ಅವನು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ. ನನ್ನ ಗಂಡನ ಸಂಬಳದಿಂದಲೇ ಮನೆಯ ಖರ್ಚು ನಿರ್ವಹಿಸಬೇಕಾಗಿತ್ತು. ಮದುವೆಯಾದ ಮೇಲೆ 15 ದಿವಸ ನನ್ನ ಜೊತೆಗೆ ನನ್ನ ಗಂಡ ಇದ್ದರು. ಆಮೇಲೆ ಅವರಿಗೆ ಅವರ ಕೆಲಸಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಆರ್ಮಿಗೆ ಅವರು ಮತ್ತೆ ಹೋದರು. ನಾನು ಬೆಳಗ್ಗೆಯಿಂದ ಸಂಜೆವರೆಗೆ ಹೇಗೋ ಸಮಯ ಕಳೆಯುತ್ತಿದ್ದೆ. ಆದರೆ ರಾತ್ರಿ ಸಮಯದಲ್ಲಿ ಅವರ ನೆನಪು ನನಗೆ ತುಂಬಾ ಕಾಡ್ತಿತ್ತು. ಕೇವಲ ಮೊಬೈಲ್ನಲ್ಲಿ ವಿಡಿಯೋ ಕಾಲ್ ಮಾಡಿ ಮಾತನಾಡ್ತಿದ್ದೆವು. ನನ್ನ ಮೈದುನ ಆಗಾಗ ನನ್ನ ಜೊತೆ ಸಮಯ ಕಳೆಯುತ್ತಿದ್ದ. ನನ್ನ ರೂಮಿಗೆ ಬಂದು ಮಾತನಾಡುತ್ತಿದ್ದ. ಯಾಕಂದರೆ ಅವನೂ ಕೂಡ ನನ್ನ ವಯಸ್ಸಿನವನೇ.
ಹೀಗೆ ದಿನಗಳು ಕಳೆಯುತ್ತಾ ಹೋದಂತೆ ನನಗೆ ನನ್ನ ಮೈದುನ ಇಷ್ಟವಾಗತೊಡಗಿದ. ಯಾಕಂದರೆ ಅವನು ನನ್ನ ಜೊತೆ ಹೆಚ್ಚಿನ ಸಮಯ ಕಳೆಯುತ್ತಿದ್ದ, ನನ್ನ ಜೊತೆ ಚೆನ್ನಾಗಿ ಇರ್ತಿದ್ದ. ನಮ್ಮ ನಡುವೆ ಯಾವುದೇ ಅನೈತಿಕ ಸಂಬಂಧ ಇರಲಿಲ್ಲ. ಆದರೆ ನನ್ನ ಅತ್ತೆಗೆ ನಾನು ನನ್ನ ಮೈದುನನ ಜೊತೆ ಮಾತನಾಡುವುದು ಇಷ್ಟವಾಗುತ್ತಿರಲಿಲ್ಲ. ಆದರೆ ನಾನು ಅವರ ಒಂದು ಮಾತು ಕೇಳುತ್ತಿರಲಿಲ್ಲ. ಯಾಕಂದರೆ ನಾನು ಒಂಟಿಯಾಗಿ ಬಹಳ ಬೇಸರದ ಜೀವನ ಕಳೆಯುತ್ತಿದ್ದೆ. ನನ್ನ ಜೊತೆ ಸಮಯ ಕಳೆಯಲು ಯಾರಾದರೂ ಬೇಕಾಗಿದ್ದರು. ಹಾಗಾಗಿ ನನ್ನ ಮೈದುನನ ಜೊತೆ ನಾನು ಸಮಯ ಕಳೆಯಲು ಶುರು ಮಾಡಿದೆ. ಹೀಗೆ 6 ತಿಂಗಳು ಕಳೆದ ನಂತರ ನನ್ನ ಗಂಡ ಆರ್ಮಿಯಿಂದ ಮನೆಗೆ 3 ತಿಂಗಳಿಗಾಗಿ ಬಂದಿದ್ದರು. ಆವಾಗ ನನ್ನ ಅತ್ತೆ ನನ್ನ ಗಂಡನ ಕಿವಿಯಲ್ಲಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಕೆಟ್ಟ ಆರೋಪಗಳನ್ನು ಮಾಡಿದರು. ನನ್ನ ಗಂಡ ಅವರ ಮಾತನ್ನು ಕೇಳಿ ನನ್ನ ಮೇಲೆ ಸಿಟ್ಟಿಗೆದ್ದರು. ನಾನು ಕೂಡ ಹೇಳಿದೆ, ನೀವು ಸೇನೆಗೆ ಹೋದ ಮೇಲೆ ನಾನು ಇಲ್ಲಿ ಒಬ್ಬಂಟಿಯಾಗಿರುತ್ತೇನೆ. ನಾನು ರಮೇಶ್ ಜೊತೆ ಮಾತನಾಡುತ್ತಾ ಸಮಯ ಕಳೆಯುತ್ತೇನೆ. ನಮ್ಮಿಬ್ಬರ ನಡುವೆ ಯಾವುದೇ ನೀವು ತಿಳಿದುಕೊಂಡಿರುವ ರೀತಿ ಅನೈತಿಕ ಸಂಬಂಧವಿಲ್ಲ ಎಂದು ಹೇಳಿದೆ. ಆದರೆ ನನ್ನ ಗಂಡ ನನ್ನ ಅತ್ತೆಯ ಮಾತು ಕೇಳಿ ನನ್ನ ಮೈದುನ ರಮೇಶ್ಗೆ ಮದುವೆ ಮಾಡಿಬಿಟ್ರು. ಈಗ ನನ್ನ ಮೈದುನ ತನ್ನ ಹೆಂಡತಿಯ ಜೊತೆ ಸಮಯ ಕಳೆಯಲು ಶುರು ಮಾಡಿದ. ನಾನು ಮತ್ತೆ ಈಗ ಒಂಟಿಯಾದೆ. ಹಾಗಾಗಿ ಈ ಒಂಟಿತನವನ್ನು ದೂರ ಮಾಡಲು ಕೆಲವು ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡಲು ಶುರು ಮಾಡಿದೆ. ಇದರಿಂದ ನನ್ನ ಸಮಯ ಕಳೆಯುತ್ತಿತ್ತು. ನನ್ನ ಗಂಡನಿಗೆ ಸಮಯ ಸಿಕ್ಕಾಗಲೆಲ್ಲ ನನ್ನ ಜೊತೆ ಫೋನ್ನಲ್ಲಿ ಮಾತನಾಡ್ತಿದ್ರು. ಇವಾಗ ನಮ್ಮ ಮದುವೆಯಾಗಿ 5 ವರ್ಷಗಳು ಕಳೆದಿದ್ದವು. ಆದರೆ ನಾನು ಇನ್ನೂ ಗರ್ಭವತಿಯಾಗಿರಲಿಲ್ಲ. ನನ್ನ ಅತ್ತೆ 5 ವರ್ಷಗಳಲ್ಲಿ ತುಂಬಾ ಕಟು ಶಬ್ದಗಳನ್ನು ನನ್ನ ಮೇಲೆ ಮಾತನಾಡುತ್ತಿದ್ದರು. ಅವುಗಳನ್ನು ಕೇಳಿದಾಗ ನನ್ನ ಕಣ್ಣಿನಿಂದ ನೀರು ಹರಿಯುತ್ತಿತ್ತು. ನನ್ನ ಅತ್ತೆ ನನಗೆ ಇದೇ ಕಾರಣದಿಂದ ಬೈಯುತ್ತಿದ್ದರು. ಇವಳು ಗರ್ಭ ಧರಿಸಿದರೆ ಕೆಲಸ ಬಿಟ್ಟು ಮನೆಯಲ್ಲಿ ಕೂರಬೇಕಾಗುತ್ತದೆ, ಹಾಗಾಗಿ ಇವಳು ತಾಯಿಯಾಗುವುದಕ್ಕೆ ಬಯಸುವುದಿಲ್ಲ ಎಂದು ತುಂಬಾನೇ ಬೈಯುತ್ತಿದ್ರು. ನನ್ನ ಅತ್ತೆ ಮೈದುನನ ಹೆಂಡತಿಗೆ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹೇಳಿ ಅವಳಿಗೂ ಕೂಡ ನನ್ನ ಕಂಡರೆ ಆಗದಂತೆ ಮಾಡಿದ್ದರು. ಅವಳು ಕೂಡ ನನ್ನನ್ನು ಇಷ್ಟಪಡುತ್ತಿರಲಿಲ್ಲ. ಹೀಗೆ ಒಂದು ದಿನ ಆರ್ಮಿ ಅವರು ನಮ್ಮ ಮನೆಗೆ ಬಂದರು. ಅವರ ಜೊತೆ ನನ್ನ ಗಂಡನ ಮೃತದೇಹವನ್ನು ಕೂಡ ತಂದಿದ್ರು. ಶತ್ರುಗಳು ಗಡಿಯಲ್ಲಿ ನನ್ನ ಗಂಡನ ಮೇಲೆ ಗುಂಡಿನ ಮಳೆಯನ್ನು ಸುರಿಸಿದ್ದರು. ಈ ದುಃಖವನ್ನು ನನ್ನಿಂದ ಸಹಿಸಲಾಗಲಿಲ್ಲ. ನನ್ನ ಗಂಡನ ನೆನಪಿನಿಂದ ಹೊರಗೆ ಬರುವಷ್ಟರಲ್ಲಿ ನನ್ನ ಅತ್ತೆ ನನಗೆ ಮನೆಯಿಂದ ಹೊರಹಾಕಿದ್ದರು. ನನ್ನ ಮೈದುನನ ಹೆಂಡತಿಗೆ ನಾನು ಅಂದರೆ ಮೊದಲೇ ಆಗ್ತಿರಲಿಲ್ಲ. ಯಾಕಂದರೆ ಅವರ ಮದುವೆಗಿಂತ ಮೊದಲು ನನ್ನ ಮೈದುನ ನನ್ನ ಜೊತೆ ಚೆನ್ನಾಗಿ ಇರ್ತಿದ್ದ. ಹಾಗಾಗಿ ಅವಳಿಗೆ ನಾನು ಇಷ್ಟವಾಗ್ತಿರಲಿಲ್ಲ. ಈ ವಿಧವೆ ಹೆಣ್ಣು ಈ ಮನೆಯಲ್ಲಿ ಇದ್ದರೆ ನಾನು ಮನೆ ಬಿಟ್ಟು ಹೋಗ್ತೇನೆ ಎಂದು ನನ್ನ ಅತ್ತೆಗೆ ಅವಳು ಬೆದರಿಕೆ ಹಾಕಿದ್ದಳು. ಹಾಗಾಗಿ ನನ್ನ ಅತ್ತೆ ನನ್ನನ್ನೇ ಮನೆಯಿಂದ ಹೊರಹಾಕಿದ್ದರು. ನನ್ನ ಮೈದುನ ತುಂಬ ಒಳ್ಳೆಯವನಾಗಿದ್ದ. ಅವನು ನನ್ನನ್ನು ಹೊರಗೆ ಹಾಕುವುದನ್ನು ಬೇಡ ಎಂದು ಅತ್ತೆಯ ಬಳಿ ಎಷ್ಟು ಹೇಳಿದರೂ ಅವರು ಕೇಳಲಿಲ್ಲ. ನಂತರ ನಾನು ಬೇರೆ ದಾರಿ ಇಲ್ಲದೆ ನನ್ನ ಕೆಲಸವನ್ನು ಬೇರೆ ಸಿಟಿಗೆ ಟ್ರಾನ್ಸ್ಫರ್ ಮಾಡಿಸಿಕೊಂಡು ಈ ಸಣ್ಣ ಸಿಟಿಗೆ ಬಂದಿದ್ದೆ. 1 ವರ್ಷದಿಂದ ನಾನು ತುಂಬಾ ನೋವು ಅನುಭವಿಸಿದೆ. ನಂತರ ನಾನು ಬೆಳಗಿನ ಸಮಯದಲ್ಲಿ ಜಿಮ್ಗೆ ಸೇರಿಕೊಂಡೆ.
ಜಿಮ್ ಮುಗಿಸಿಕೊಂಡು ಬಂದು ಶಾಲೆಗೆ ಹೋಗುತ್ತಿದ್ದೆ. ಹೀಗೆ ದಿನಗಳು ಕಳೆಯುತ್ತಾ ಇದ್ದಾಗ ನಮಗೆ ಬೇಸಿಗೆ ರಜೆ ಕೂಡ ಬಂದಿತ್ತು. ಈ 7 ವರ್ಷಗಳ ನಡುವೆ ನನ್ನ ತಂದೆ ತಾಯಿ ಕೂಡ ನನ್ನನ್ನು ಬಿಟ್ಟು ಸ್ವರ್ಗೈಕ್ಯರಾಗಿದ್ದರು. ಈಗ ಕೇವಲ ನನ್ನ ಅಣ್ಣ ಮತ್ತು ಅತ್ತಿಗೆ ಮಾತ್ರ ಇದ್ದರು. ಈ ರಜೆಗಳಲ್ಲಿ ಹೇಗೆ ಸಮಯ ಕಳೆಯುವುದೆಂದು ಯೋಚಿಸಿ ನನ್ನ ಅಣ್ಣ ಅತ್ತಿಗೆ ಹತ್ರ ಹೋಗಲು ಯೋಚನೆ ಮಾಡಿದೆ. ಅಣ್ಣ ನನಗಿಂತ 3 ವರ್ಷ ದೊಡ್ಡವನಾಗಿದ್ದ. ಅಣ್ಣ ಅತ್ತಿಗೆ ಇರುವ ಸಿಟಿ ತುಂಬಾನೇ ದೂರವಿತ್ತು. ನಾನು ಟ್ರೈನ್ ಹತ್ತಿ ಹೋಗುತ್ತಿದ್ದೆ. ಟ್ರೈನ್ನಲ್ಲಿ ಒಬ್ಬ ವ್ಯಕ್ತಿ ನನ್ನ ಎದುರಿನ ಸೀಟಿನಲ್ಲಿ ಕುಳಿತಿದ್ದ. ಅವನ ವಯಸ್ಸು 38ರಿಂದ 40 ಇರಬಹುದು. ಅವನು ನನ್ನನ್ನೇ ಗುರಾಯಿಸಿ ನೋಡುತ್ತಿದ್ದ. ಇದರ ನಡುವೆ ನನ್ನ ಕುಡಿಯುವ ಬಾಟಲಿನ ನೀರು ಖಾಲಿಯಾಗಿತ್ತು. ಮುಂದಿನ ಸ್ಟೇಷನ್ ಬಂದಾಗ ನೀರು ಇಡಲು ಹೋಗುವಾಗ ಆ ವ್ಯಕ್ತಿ ನನ್ನ ಕೈಯಿಂದ ಬಾಟಲ್ ಕಿತ್ತುಕೊಂಡು ನಾನು ನೀರು ತುಂಬಿಸಿಕೊಂಡು ಬರುತ್ತೇನೆ ಎಂದು ಹೇಳಿದ. ಆ ವ್ಯಕ್ತಿ ನನ್ನ ಕೈಯಿಂದ ಬಾಟಲ್ ತೆಗೆದುಕೊಂಡು ಹೋಗಿಬಿಟ್ಟ. ನಾನು ತುಂಬಾನೇ ಹೆದರಿಕೊಂಡೆ. ಈ ವ್ಯಕ್ತಿ ಯಾಕೆ ಹೀಗೆ ಮಾಡುತ್ತಿದ್ದಾನೆ, ಇವನು ಕಳ್ಳ ಇರಬಹುದು ಅಂತ ನನಗೆ ಭಯ ಇತ್ತು. ಆದರೆ ಟ್ರೈನ್ ಹೊರಡುವ ಮೊದಲೇ ಆ ವ್ಯಕ್ತಿ ಟ್ರೈನ್ ಹತ್ತಿ ಬಂದು ನನ್ನ ಬಾಟಲ್ಗೆ ನೀರು ತುಂಬಿಸಿಕೊಂಡು ಬಂದು ಕೊಟ್ಟ. ಹಾಗೆ ತಿನ್ನಲು ಕೂಡ ಕೆಲವು ತಿಂಡಿಗಳನ್ನು ತಂದಿದ್ದ. ಅವುಗಳನ್ನು ನನಗೂ ತಿನ್ನಲು ಕೊಟ್ಟ. ನಾನು ಆ ತಿಂಡಿಗಳನ್ನು ತಿನ್ನಲು ಭಯಪಟ್ಟು ಬೇಡ ಎಂದೆ. ಆದರೆ ಅವನು ಕೂಡ ಅವುಗಳನ್ನು ತಿನ್ನುತ್ತಿದ್ದ. ಹಾಗಾಗಿ ಬೇರೆ ದಾರಿ ಇಲ್ಲದೆ ನಾನು ತಿನ್ನಲು ಶುರು ಮಾಡಿದೆ. ಯಾಕಂದರೆ ನಾನು ಮನೆಯಿಂದ ತಂದ ಎಲ್ಲ ಆಹಾರಗಳು ಖಾಲಿಯಾಗಿದ್ದವು. ಮತ್ತೆ ನನಗೆ ತುಂಬ ಹಸಿವಾಗಿತ್ತು. ಈಗ ನಾನು ಟ್ರೈನ್ನಲ್ಲಿ ಪ್ರಯಾಣ ಮಾಡುತ್ತಾ ರಾತ್ರಿಯಾಗಿತ್ತು. ನಾನು ಮೇಲಿನ ಸೀಟಿನಲ್ಲಿ ಮಲಗಬೇಕಾಗಿತ್ತು. ಆದರೆ ಆ ವ್ಯಕ್ತಿ, ಮೇಡಮ್, ನೀವು ಕೆಳಗಿನ ಸೀಟಿನ ಮೇಲೆ ಮಲಗಿ, ನಾನು ಮೇಲೆ ಮಲಗುತ್ತೇನೆ ಎಂದು ಹೇಳಿ ಹೋದ. ಈ ವ್ಯಕ್ತಿ ನನಗೆ ತುಂಬ ಸಹಾಯ ಮಾಡುತ್ತಿದ್ದ. ನನ್ನ ಗಂಡ ಕೂಡ ನನ್ನ ಜೊತೆ ಇದ್ದಾಗ ನಾನು ಟ್ರೈನ್ನಲ್ಲಿ ಇಷ್ಟು ಸಂತೋಷದಿಂದ ಸಮಯ ಕಳೆಯುತ್ತಿದ್ದ ನೆನಪು ಬಂತು. ಆದರೆ ನನ್ನ ಹಣೆಬರಹದಲ್ಲಿ ಅದು ಹೆಚ್ಚಿನ ಕಾಲ ಉಳಿಯಲಿಲ್ಲ. ಟ್ರೈನಲ್ಲಿ ಇದ್ದ ವ್ಯಕ್ತಿ ನನ್ನ ಜೊತೆ ಕೆಟ್ಟದಾಗಿ ಏನೂ ಮಾಡಲಿಲ್ಲ. ಹೀಗೆ ರಾತ್ರಿ ಕಳೆಯಿತು. ನಾನು ಮರುದಿನ ಬೆಳಗ್ಗೆ ಅಣ್ಣ ಅತ್ತಿಗೆ ಮನೆಗೆ ತಲುಪಿದೆ. ಅವರಿಬ್ಬರು ನನ್ನನ್ನು ನೋಡಿ ಸ್ವಲ್ಪವೂ ಕೂಡ ಸಂತೋಷ ಪಡಲಿಲ್ಲ. ನನ್ನ ಅತ್ತಿಗೆಯ ಮಾತಿನಿಂದ ನನಗೆ ಅನಿಸುತ್ತಿತ್ತು, ಅವಳು ನನ್ನನ್ನು ನೋಡಿ ಖುಷಿ ಪಡಲಿಲ್ಲ. ನಾನು ಇಲ್ಲಿಗೆ ಯಾಕೆ ಬಂದೆ ಎನ್ನುವ ರೀತಿ ಅವರ ಮುಖ ಇತ್ತು. ಏಕೆಂದರೆ ನಾನು ಒಬ್ಬಳು ವಿಧವೆ ಹೆಣ್ಣು ಹಾಗೂ ಬಂಜೆ ಕೂಡ. ಅವರ ಮಕ್ಕಳೊಂದಿಗೆ ನನಗೆ ಆಟವಾಡಲು ಕೂಡ ನನ್ನ ಅತ್ತಿಗೆ ಬಿಡುತ್ತಿರಲಿಲ್ಲ. ಒಂದು ದಿವಸ ನನ್ನ ಅತ್ತಿಗೆ ಹೇಳಿದ್ಲು, ನೀನು ಬಂದಿದ್ದರಿಂದ ನನ್ನ ಮಕ್ಕಳು ಓದಿನ ಕಡೆ ಅಭ್ಯಾಸವನ್ನೇ ಮರೆತಿದ್ದಾರೆ. ಈಗಂತೂ ಅತ್ತೆ ಮಾವ ಕೂಡ ಉಳಿದಿಲ್ಲ. ನೀನು ಇಲ್ಲಿಂದ ಹೊರಡುವುದೇ ಸೂಕ್ತ. ಇನ್ನು ನೀನು ಇಲ್ಲಿಗೆ ಬರುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. ಆದರೆ ನಾನು ಅವರಿಂದ ಏನನ್ನೂ ಬಯಸುತ್ತಿರಲಿಲ್ಲ. ಯಾಕಂದರೆ ದೇವರು ನನಗೆ ಒಂದು ಗೌರ್ಮೆಂಟ್ ಕೆಲಸ ಕೊಟ್ಟಿದ್ದ. ಹಾಗಾಗಿ ನಾನು ಅವರ ಕಡೆಯಿಂದ ಒಂದು ನಯಾ ಪೈಸೆ ಕೂಡ ಬಯಸಿದವಳಲ್ಲ. ಆದರೆ ಅವರು ಏಕೆ ಹೀಗೆ ಹೇಳಿದರೂ ನನಗೆ ಅರ್ಥವಾಗಲಿಲ್ಲ. ನಾನು ಬೇಸಿಗೆ ರಜೆಗಳಲ್ಲಿ ಈ ಮನೆಯಲ್ಲಿ ಇರಲು ಬಂದಿದ್ದೆ. ಆದರೆ ಅವರ ಚುಚ್ಚು ಮಾತುಗಳಿಂದ ಅರ್ಧದಲ್ಲಿಯೇ ನನ್ನ ಲಗೇಜನ್ನು ತೆಗೆದುಕೊಂಡು ಮರಳಿ ನಾನು ಟೀಚರ್ ಆಗಿದ್ದ ಹಳ್ಳಿಗೆ ಬಂದೆ. ನಾನು ನನ್ನ ಮನೆಗೆ ಬಂದಾಗ ನನಗೆ ತುಂಬಾ ದುಃಖ ಆಗಿತ್ತು.
ನನ್ನ ಬಾಳು ಏಕೆ ಹೀಗೆ ಆಯಿತು ಎಂದು ನನಗೆ ತುಂಬ ಅಳು ಬರ್ತಿತ್ತು. ಹೀಗೆ ರಾತ್ರಿ ಮಲಗಿರುವಾಗ ಹೊರಗಿನಿಂದ ಏನೋ ಬಿದ್ದಂತೆ ಶಬ್ದ ಕೇಳಿಸಿತು. ನನಗೆ ತುಂಬ ಹೆದರಿಕೆ ಆಯಿತು. ಮನೆಯಲ್ಲಿ ಒಬ್ಬಳೇ ಬೇರೆ ಇದ್ದೆ. ಆದರೆ ಸ್ವಲ್ಪ ಧೈರ್ಯ ಮಾಡಿ ಏನಿರಬಹುದು ಎಂದು ನೋಡಲು ನಾನೇ ಹೊರಗಡೆ ಹೋದೆ. ನಾನು ಹೊರಗಡೆ ಹೋಗಿ ನೋಡಿದಾಗ ಅಲ್ಲಿ ಇಬ್ಬರು ಗಂಡಸರು ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ನಿಂತಿದ್ರು. ನಾನು ಅವರನ್ನು ನೋಡಿ ಕಿರ್ಚಬೇಕು ಎನ್ನುವಷ್ಟರಲ್ಲಿ ಅವರಿಬ್ಬರು ಬಂದು ನನ್ನನ್ನು ಹಿಡಿದುಕೊಂಡರು. ನನ್ನ ಬಾಯಿಯನ್ನು ಅವರ ಕೈಗಳಿಂದ ಬಿಗಿಯಾಗಿ ಮುಚ್ಚಿಬಿಟ್ಟರು. ನನ್ನ ಹೃದಯ ಬಡಿತ ತುಂಬಾನೇ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಈ ವಿಧವೆ ಹೆಣ್ಣಿಗೆ ಇಬ್ಬರು ಗಂಡಸರು ಸುತ್ತಿಕೊಂಡಿದ್ದರು. ಆದರೆ ಅವರಿಬ್ಬರು ನನಗೆ ಏನೂ ಮಾಡಲಿಲ್ಲ, ಸುಮ್ಮನೆ ನಿಂತುಕೊಂಡಿದ್ದರು. ಆಗ ನಾನು ಕೂಡ ಮೌನವಾದೆ. ಸ್ವಲ್ಪ ಸಮಯದ ನಂತರ ಅವರಿಬ್ಬರು ತಮ್ಮ ಮುಖಕ್ಕೆ ಕಟ್ಟಿಕೊಂಡ ಬಟ್ಟೆ ತೆಗೆದರು. ಬಟ್ಟೆ ತೆಗೆದ ಮೇಲೆ ಅವರನ್ನು ನೋಡಿ ನಾನು ಬೆಚ್ಚಿ ಬಿದ್ದೆ. ನನ್ನ ತಲೆ ಮೇಲೆ ಆಕಾಶ ಬಿದ್ದಂತಾಯಿತು. ನನ್ನ ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ಯಾಕಂದರೆ ಅವರಿಬ್ಬರು ಬೇರೆ ಯಾರೂ ಅಲ್ಲ, ಒಬ್ಬ ಜಿಮ್ನಲ್ಲಿ ನನಗೆ ಟ್ರೈನಿಂಗ್ ಮಾಡುತ್ತಿದ್ದ ವ್ಯಕ್ತಿ ಹಾಗೂ ಇನ್ನೊಬ್ಬ ರೈಲಿನಲ್ಲಿ ನನಗೆ ಸಹಾಯ ಮಾಡಿದ ವ್ಯಕ್ತಿಯಾಗಿದ್ದ. ಬಹುಶಃ ಅವರಿಬ್ಬರು ಮೊದಲಿನಿಂದಲೇ ಪ್ಲಾನ್ ಮಾಡಿಕೊಂಡಿದ್ದರೇನೋ. ಅವರಿಬ್ಬರು ನನ್ನಿಂದ ಏನು ಬಯಸುತ್ತಿದ್ದರೋ ನನಗೆ ತಿಳಿಯಲಿಲ್ಲ. ನಾನು ಅವರಿಗೆ ಏನಾದರೂ ಕೇಳುವಷ್ಟರಲ್ಲಿ ಅವರು, ನಾವು ನಿಮ್ಮ ಗಂಡನ ಸ್ನೇಹಿತರು ಎಂದು ಹೇಳಿದರು. ನಾವೆಲ್ಲರೂ ಒಟ್ಟಿಗೆ ಆರ್ಮಿಯಲ್ಲಿ ಕೆಲಸ ಮಾಡುತ್ತಿದ್ದೆವು. ಈಗ ನಾವು ಯಾವುದೋ ಕೆಲಸದಿಂದ ಇಲ್ಲಿಗೆ ಬಂದಿದ್ದೇವೆ. ನೀವು ನಮ್ಮನ್ನು ನೋಡಿ ಹೆದರಬೇಡಿ ಎಂದು ಹೇಳಿ ನನ್ನನ್ನು ಟೀ ಮಾಡಿಕೊಡಿ ಎಂದು ಕೇಳಿದರು. ನಾನು ಪೂರ್ತಿ ಭಯಪಟ್ಟುಕೊಂಡಿದ್ದೆ. ನನ್ನ ಗಂಡನ ಹೆಸರು ಅವರ ಬಾಯಿಂದ ಕೇಳಿ ಸ್ವಲ್ಪ ಸಮಾಧಾನವಾದ ನಂತರ ನಾನು ಟೀ ಮಾಡಲು ಅಡುಗೆ ಮನೆಗೆ ಹೋದಾಗ ರಾತ್ರಿ 2 ಗಂಟೆ ಆಗಿತ್ತು. ಆಗ ನಾನು ಯೋಚಿಸುತ್ತಿದ್ದೆ, ಇವರಿಬ್ಬರು ನನ್ನ ಬಳಿ ಸುಳ್ಳು ಹೇಳುತ್ತಿದ್ದಾರೋ ಅಥವಾ ನಿಜ ಹೇಳುತ್ತಿದ್ದಾರೋ ನನಗೆ ತಿಳಿಯಲಿಲ್ಲ. ಈ ರೀತಿ 2 ಗಂಟೆಗೆ ಇವರು ನನ್ನ ಮನೆಗೆ ಏಕೆ ಬಂದರು ಎಂದು ನನಗೆ ತುಂಬಾ ಹೆದರಿಕೆಯಾಗಿತ್ತು. ನಾನು ಅಡುಗೆ ಮನೆಯಲ್ಲಿ ಗ್ಯಾಸ್ ಮೇಲೆ ಟೀ ಕುದಿಯಲು ಇಟ್ಟು ವಾಶ್ರೂಮ್ಗೆ ಹೋದಾಗ ನಲ್ಲಿಯ ಟ್ಯಾಪ್ ಆನ್ ಮಾಡಿದೆ. ಭಯದಲ್ಲಿ ಶವರ್ ಕೂಡ ಆನ್ ಮಾಡಿಬಿಟ್ಟಿದ್ದೆ. ಇದರಿಂದ ನನ್ನ ಮೈಯೆಲ್ಲ ನೀರಾಯಿತು. ನಾನು ಮತ್ತೆ ಹೊರಗಡೆ ಬಂದೆ. ಅವರಿಬ್ಬರಿಗೆ ಟೀ ಕೊಡಲು ರೂಮಿಗೆ ಹೋದಾಗ ಅವರು ನನ್ನ ಒದ್ದೆಯಾದ ಮೈ ನೋಡಿದರು. ನನ್ನನ್ನು ಗುರಾಯಿಸಿ ನೋಡುತ್ತಿದ್ದರು. ನಾನು ಅವರಿಗೆ ಟೀ ಕೊಟ್ಟೆ. ಬಟ್ಟೆ ಬದಲಾಯಿಸಬೇಕಾಗಿತ್ತು. ಆದರೆ ಇವರಿಬ್ಬರು ನನ್ನ ರೂಮಿನಲ್ಲಿ ಕುಳಿತಿದ್ದರು. ಆದ್ದರಿಂದ ಬಟ್ಟೆ ಹೇಗೆ ಬದಲಾಯಿಸಬೇಕು ಎಂಬ ಚಿಂತೆ ಶುರುವಾಯಿತು. ಅವರು ಹೇಳಿದ್ದರು, ನಿಮ್ಮ ಗಂಡ ರಮೇಶ್ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಲು ನಮಗೆ ಹೇಳಿದ್ದರು ಎಂದು. ಅವರಿಬ್ಬರು ರಮೇಶ್ ನಿಮ್ಮನ್ನು ತುಂಬಾನೇ ಪ್ರೀತಿ ಮಾಡುತ್ತಿದ್ದ ಎಂದು, ಯಾವಾಗಲೂ ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದ ಎಂದು ಹೇಳಿದರು. ನಂತರ ಅವರಿಬ್ಬರು ಹೇಳಿದರು, ನಿನ್ನ ಗಂಡನ ಕೊನೆಯ ಆಸೆ ನಾವಿಬ್ಬರು ಸೇರಿ ನಿಮಗೆ ಏನಾದರೂ ಸಹಾಯ ಮಾಡಬೇಕೆಂದು ಹೇಳಿದ್ದರು. ಹಾಗಾಗಿ ನೀವು ಒಬ್ಬರೇ ಇರುತ್ತೀರಾ, ಏನಾದರೂ ಸಹಾಯ ಮಾಡಬೇಕೆಂದು ನಿಮ್ಮ ಮನೆಯನ್ನು ಹುಡುಕುತ್ತಾ ಇಲ್ಲಿಗೆ ಬಂದೆವು ಎಂದು ಹೇಳಿದರು. ಅವರ ಮಾತು ಕೇಳಿ ನನ್ನ ಹೃದಯ ನಿಂತು ಹೋದಂತಾಯಿತು. ಯಾಕಂದರೆ ಇವರಿಬ್ಬರು ನನಗೆ ಸಹಾಯ ಮಾಡುವುದಾದರೆ ಇಷ್ಟೊತ್ತಿನಲ್ಲಿ ಯಾಕೆ ಇಲ್ಲಿಗೆ ಬರುತ್ತಾರೆ? ಅದು ಈ ಮಧ್ಯರಾತ್ರಿಯಲ್ಲಿ. ಇವರಿಬ್ಬರು ಏನು ಹೇಳುತ್ತಿದ್ದಾರೆ ನನಗೆ ಒಂದು ಅರ್ಥವಾಗಲಿಲ್ಲ. ನನ್ನ ಮನಸ್ಸಿನಲ್ಲಿ ಇನ್ನೂ ಭಯ ಹೆಚ್ಚಾಗುತ್ತಾ ಹೋಯಿತು. ನನ್ನ ಗಂಡ ಇವರ ಬಳಿ ಈ ರೀತಿ ನಿಜವಾಗಿಯೂ ಹೇಳಿದ್ದಾರಾ ಎಂದು ನಾನು ಭಯದಲ್ಲಿ ಯೋಚಿಸತೊಡಗಿದೆ. ಇವರು ನಿಜವಾಗಿಯೂ ನನ್ನ ಗಂಡನ ಸ್ನೇಹಿತರ ಅಥವಾ ಇಲ್ಲವೇ ಎಂದು ನಾನು ತುಂಬಾನೇ ಗೊಂದಲಕ್ಕೊಳಗಾದೆ. ಯಾಕಂದರೆ ಅವರು ಇವರಿಬ್ಬರ ಬಗ್ಗೆ ನನಗೆ ಯಾವತ್ತೂ ಕೂಡ ನನ್ನ ಗಂಡ ನನ್ನ ಬಳಿ ಏನೂ ಹೇಳಿರಲಿಲ್ಲ. ನಾನು ಅವರಿಬ್ಬರಿಗೆ ಕೇಳಿದೆ, ನನ್ನ ಗಂಡ ನಿಮ್ಮಿಬ್ಬರ ಬಗ್ಗೆ ಯಾವತ್ತೂ ನನ್ನ ಬಳಿ ಏನನ್ನೂ ಹೇಳಿಲ್ಲ. ಅಲ್ಲದೆ ನೀವು ನನಗೆ ಜಿಮ್ನಲ್ಲಿ ಟ್ರೈನಿಂಗ್ ಹೇಳಿಕೊಡುತ್ತಿದ್ದವರು, ಆಗಲೂ ಕೂಡ ನೀವು ನನ್ನ ಬಳಿ ಏನನ್ನೂ ಹೇಳಿದವರಲ್ಲ. ನೀವು ನನಗೆ ಟ್ರೈನ್ನಲ್ಲಿ ಸಿಕ್ಕಿದವರು, ನೀವು ಕೂಡ ಏನು ಹೇಳಲಿಲ್ಲ. ಅಷ್ಟಕ್ಕೂ ನೀವು ಅವರ ಜೊತೆ ಯಾವಾಗ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ರಿ ಎಂದು ಕೇಳಿದೆ. ಆಗ ಅವರಿಬ್ಬರು ಹೇಳಿದರು, ನಾನು ನಿಮ್ಮ ಮದುವೆಗೂ ಮುಂಚೆ ಅವನ ಜೊತೆ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ನಂತರ ನನಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಸೇನೆಯನ್ನು ತೊರೆದೆ ಎಂದು ಹೇಳಿದ. ಆಗ ಇನ್ನೊಬ್ಬ ವ್ಯಕ್ತಿ, ನಾನು ಈಗಲೂ ಅಲ್ಲಿ ಕೆಲಸ ಮಾಡುತ್ತಿದ್ದೇನೆ, ಈಗ ರಜಾ ಇರುವ ಕಾರಣ ಇಲ್ಲಿಗೆ ಬಂದಿದ್ದೇನೆ ಮತ್ತು ನನ್ನ ಸ್ನೇಹಿತನ ಮಾತಿನಂತೆ ನಡೆದುಕೊಳ್ಳಬೇಕೆಂದು ಯೋಚಿಸಿ ನಾವು ಒಂದು ವರ್ಷದಿಂದ ನಿಮ್ಮ ಹತ್ತಿರ ಬರಲಿಲ್ಲ. ಆದರೆ ನಿಮ್ಮ ಗಂಡನ ಇಚ್ಛೆ ಒಳಗಿನಿಂದ ಒಳಗೆ ನಮ್ಮಲ್ಲಿ ಕೊರೆಯುತ್ತಿತ್ತು. ನೀವು ನಮ್ಮಿಬ್ಬರ ಈ ವಿಷಯವಾಗಿ ಸಹಕರಿಸಬೇಕು, ಯಾಕಂದರೆ ನಿಮ್ಮ ಗಂಡನ ಕೊನೆಯ ಆಸೆ ಇದು, ಇದರಿಂದ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಹೇಳಿದರು. ನನಗೆ ಅವರ ಮಾತುಗಳನ್ನು ಕೇಳಿ ಏನು ಮಾಡಬೇಕೆಂದೇ ಅರ್ಥವಾಗುತ್ತಿರಲಿಲ್ಲ. ನನ್ನ ಗಂಡ ತೀರಿ ಹೋದ ಮೇಲೆ ನನ್ನ ಅತ್ತೆ ನನ್ನ ಮನೆಯಿಂದ ಹೊರಹಾಕಿದಳು. ಅಣ್ಣ ಅತ್ತಿಗೆ ಕೂಡ ನನ್ನನ್ನು ಮನೆಯಲ್ಲಿ ಇರಿಸಿಕೊಳ್ಳಲಿಲ್ಲ. ಈಗ ನಾನು ಒಬ್ಬಂಟಿಯಾಗಿ ಇಲ್ಲಿ ಇದ್ದೇನೆ. ಈಗ ಇವರು ಇಷ್ಟೊತ್ತಿನಲ್ಲಿ ಬಂದು ಈ ರೀತಿ ಹೇಳುತ್ತಿರುವುದು ಸತ್ಯವಾ ಸುಳ್ಳ ನನಗೆ ತಿಳಿದಿಲ್ಲ. ನಾನೀಗ ಏನು ಮಾಡಲಿ, ಯಾರ ಬಳಿ ನನ್ನ ನೋವನ್ನು ಹೇಳಲಿ ಎಂದು ಯೋಚಿಸಿ ಅವರಿಬ್ಬರ ಮಾತನ್ನು ಸತ್ಯವೆಂದು ನಂಬಿದೆ. ಮತ್ತು ಅವರು ಹೇಳಿದರು, ನಾವು ಈ ರಾತ್ರಿ ಇಲ್ಲಿಯೇ ಉಳಿಯುತ್ತೇವೆ ಎಂದರು. ಅದನ್ನು ಕೇಳಿ ನಾನು ನಡುಗಿ ಹೋದೆ. ಮತ್ತು ಅವರೇ ಹೇಳಿದರು, ನೀವು ಅದಕ್ಕೆ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ, ನಿಮಗೆ ತಿಳಿದಿದೆ ಹೊರಗಡೆ ಜೋರಾದ ಮಳೆ ಸಿಡಿಲು ಅಬ್ಬರಿಸುತ್ತಿದೆ, ಹಾಗಾಗಿ ಈಗ ಹೋಗಲು ಸಾಧ್ಯವಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಾವಿಬ್ಬರು ಹೊರಡುತ್ತೇವೆ ಎಂದರು. ನಾನು ಬೇರೆ ವಿಧಿ ಇಲ್ಲದೆ ಒಪ್ಪಿಕೊಳ್ಳಲೇಬೇಕಾಯಿತು. ನಂತರ ಅವರಿಬ್ಬರು ರೂಮಿನಲ್ಲಿ ಮಲಗಿಕೊಂಡರು. ನಾನು ಹಾಲಿಗೆ ಬಂದು ಭಯದಲ್ಲಿ ಯೋಚಿಸುತ್ತಾ ಸೋಫಾದ ಮೇಲೆ ಕುಳಿತಿದ್ದೆ. ಯಾವಾಗ ನಿದ್ದೆಗೆ ಜಾರಿದೇನೋ ತಿಳಿಯಲಿಲ್ಲ. ಆ ರಾತ್ರಿ ಅವರಿಬ್ಬರು ನನ್ನ ಜೊತೆ ಏನು ಮಾಡಿದರೂ ನನಗೆ ಗೊತ್ತಿಲ್ಲ. ನಾನು ಜೋರು ಜೋರಾಗಿ ಕಿರ್ಚುತ್ತಿದ್ದೆ. ಹೀಗೆ ಒಂದು ರಾತ್ರಿ ಕಳೆದು ಬೆಳಗ್ಗೆ ಎದ್ದು ನೋಡಿದಾಗ ಅವರಿಬ್ಬರು ನನ್ನ ಬೆಡ್ರೂಮ್ನಲ್ಲಿ ಇರಲಿಲ್ಲ ಮತ್ತು ಅವರಿಬ್ಬರೂ ಸೇರಿ ನನ್ನ ಹಾಳು ಮಾಡಿಬಿಟ್ಟಿದ್ದರು. ಅವರು ಹೇಳಿದ್ದೆಲ್ಲವೂ ಸುಳ್ಳಾಗಿತ್ತು. ಅವರಿಬ್ಬರು ನಾನು ಜಿಮ್ಗೆ ಸೇರಿಕೊಂಡಾಗಿನಿಂದ ಹೊಂಚು ಹಾಕಿಕೊಂಡು ನನ್ನ ಒಂಟಿತನವನ್ನು ದುರುಪಯೋಗಪಡಿಸಿಕೊಂಡರು. ನಾನು ನನ್ನ ಪರಿಸ್ಥಿತಿಯನ್ನು ನೋಡಿಕೊಂಡು ನನ್ನನ್ನು ನಾನೇ ಬೈಯತೊಡಗಿದೆ. ಅವರಿಬ್ಬರು ಕೇವಲ ನನ್ನ ಜೊತೆ ರಾತ್ರಿ ಕಳೆಯಲು ಬಯಸಿದ್ದರು. ಮತ್ತು ಆಗ ನನ್ನ ಗಮನ ಮನೆಯಲ್ಲಿ ಇದ್ದ ಬೀರುವಿನ ಕಡೆ ಹೋಯಿತು. ಯಾಕಂದರೆ ಆ ಬೀರುವಿನ ಡೋರ್ ಅದು ಕೂಡ ತೆರೆದಿತ್ತು. ಅದರಲ್ಲಿರುವ ಎಲ್ಲ ಬಂಗಾರದ ಒಡವೆಗಳು ಕಾಣೆಯಾಗಿದ್ದವು. ಆ ಒಡವೆಗಳನ್ನು ನನ್ನ ಗಂಡ ಮಾಡಿಸಿಕೊಟ್ಟಿದ್ದರು. ನನ್ನನ್ನು ಮನೆಯಿಂದ ಹೊರಹಾಕಿದಾಗ ನನ್ನ ಅತ್ತೆ ನನ್ನಿಂದ ಅವುಗಳನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿದ್ದಳು. ಆದರೆ ನಾನು ಅವಳಿಗೆ ಅದನ್ನು ಕೊಟ್ಟಿರಲಿಲ್ಲ. ಇದನ್ನೆಲ್ಲ ಯೋಚಿಸಿ ನನ್ನ ಕಣ್ಣಿನಿಂದ ನೀರು ಹರಿಯುತ್ತಿತ್ತು. ಈಗ ನಾನು ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗೋದಕ್ಕೆ ಆಗೋದಿಲ್ಲ. ಅಲ್ಲಿಗೆ ಹೋಗಿ ನಾನು ಏನು ಅಂತ ಕಂಪ್ಲೇಂಟ್ ಕೊಡಲಿ? ಈಗಂತೂ ನನ್ನ ಜೀವನ ನರಕ ಆಗಿತ್ತು. ಇದರ ನಡುವೆ ಒಂದು ದಿನ ನಾನು ಪ್ರೆಗ್ನೆಂಟ್ ಅಂತ ತಿಳಿದು ಬಂತು. ಆ ಮಗು ನನ್ನ ಗಂಡನದಾಗಿರಲಿಲ್ಲ, ಆ ಕಿಡಿಗೇಡಿ ಕಳ್ಳರದ್ದಾಗಿತ್ತು. ಆದರೆ ನಾನು ಆ ಮಗುವನ್ನು ತೆಗೆಸಲು ಹೋಗಲಿಲ್ಲ. ಯಾಕಂದರೆ ಸಮಾಜದಲ್ಲಿ ಒಂಟಿಯಾದ ಹೆಣ್ಣನ್ನು ಬದುಕಲು ಯಾರೂ ಬಿಡುವುದಿಲ್ಲ ಎನ್ನುವುದು ನನಗೆ ಅರ್ಥವಾಗಿತ್ತು.
ಈಗ ಈ ಮಗು ನನ್ನ ಜೀವನದಲ್ಲಿ ಒಂದು ಬೆಳಕನ್ನು ಮೂಡಿಸಿದೆ. ಈ ಮಗು ಒಂದು ನನ್ನ ಜೊತೆಗಿದ್ದರೆ ನನ್ನ ಜೀವನ ಸಾರ್ಥಕವಾದಂತೆ ಎಂದು ನಾನು ಸಂತೋಷಪಟ್ಟೆ. ಈಗ ನಾನು ಹಳೆಯದರ ಬಗ್ಗೆ ಏನೂ ಕೂಡ ಯೋಚಿಸದೆ ಈ ಮಗುವಿಗೆ ಜನ್ಮ ನೀಡಿದೆ. ನನ್ನ ಮಗನ ಜೊತೆ ನಾನು ತುಂಬಾ ಸಂತೋಷವಾಗಿದ್ದೇನೆ, ಯಾರ ಭಯವೂ ಇಲ್ಲದೆ. ಸ್ನೇಹಿತರೆ, ಈ ನನ್ನ ನಿರ್ಧಾರದ ಬಗ್ಗೆ ಸರಿ ಅಥವಾ ತಪ್ಪು ಎನಿಸಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.